ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ. ಇವತ್ತು ನಾನು ಒಂದು ತುಂಬ ಮಹತ್ವವಾದ ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಅದು ಏನೆಂದರೆ ಬೇಗ ಶ್ರೀಮಂತರಾಗುವ ಗುಟ್ಟು. ಜೀವನದಲ್ಲಿ ಕಷ್ಟಗಳು ಸಾಲು ಸಾಲಾಗಿ ಬರ್ತಾ ಇದ್ದರೆ ಖಂಡಿತ ಈ ಪರಿಹಾರವನ್ನು ಮಾಡಿ ನೋಡಿ. ಇದರಿಂದ ನೀವು ಕಷ್ಟಗಳನ್ನು ಮುಕ್ತಿ ಹೊಂದುವಿರಿ. ಇದರಲ್ಲಿ ಸಾಕ್ಷಾತ್ ಲಕ್ಷ್ಮೀ ತಾಯಿಯೇ ನೆಲೆಸಿರುತ್ತಾಳೆ. ಈ ಉಪಾಯ ಮಾಡಿಕೊಳ್ಳುವುದರಿಂದ ನಿಮ್ಮ ಎಲ್ಲ ಕಷ್ಟಗಳು ದೂರ ಹೋಗುತ್ತವೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನಷ್ಟು ಹೆಚ್ಚು ಹೆಚ್ಚು ಉಪಯುಕ್ತ ವಿಡಿಯೋಗಳು ಬರಲಿವೆ. ಯಾರಿಗೆ ತಾನೇ ಇಷ್ಟ ಇಲ್ಲ ಜೀವನದಲ್ಲಿ ನಾವು ಉನ್ನತ ಮಟ್ಟದಲ್ಲಿರಬೇಕು, ಚೆನ್ನಾಗಿರಬೇಕು ಅಂತ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಆ ಆಸೆಗೆ ತಕ್ಕ ಹಾಗೆ ನೀವು ಕೆಲಸ ಕೂಡ ಮಾಡ್ತಾ ಇರ್ತೀರ. ಆದರೆ ನಿಮಗೆ ಕೈಗೆ ಫಲ ಸಿಗ್ತಾನೆ ಇರೋದಿಲ್ಲ. ಅದರ ಜೊತೆಗೆ ನೀವು ಕಷ್ಟಪಡೋದರ ಜೊತೆಗೆ ಈ ಸಣ್ಣ ಕೆಲಸವೊಂದನ್ನು ಮಾಡಿ ಇಟ್ಟುಕೊಂಡರೆ ಯಶಸ್ಸು ನಿಮ್ಮ ಕೈಗೆ ಫಲಿಸುತ್ತದೆ. ಮೊದಲಿಗೆ ಒಂದು ರೇಷ್ಮೆ ಬಟ್ಟೆನ ತಗೊಳ್ಳಿ. ರೇಷ್ಮೆ ಬಟ್ಟೆಯಲ್ಲಿ ಒಂದು ಕಪ್ಪು ಆಗುವಷ್ಟು ಅಕ್ಕಿಯನ್ನು ಹಾಕಿಕೊಳ್ಳಿ. ಅಕ್ಕಿ ಹಾಕಿದ ನಂತರ ಅದರಲ್ಲಿ 2 ಲವಂಗವನ್ನು ಹಾಕಿ. ನಂತರ ಅದರ ಜೊತೆಗೆ 1 ರೂಪಾಯಿಯ ನಾಣ್ಯ ಮತ್ತು ಅರಿಶಿಣ ಕುಂಕುಮ. ಅರಿಶಿಣ ಕುಂಕುಮ ಅದರ ಮೇಲೆ ಹಾಕಿದ ನಂತರ ಭಕ್ತಿಯಿಂದ ಲಕ್ಷ್ಮೀ ದೇವಿಯನ್ನು ಪ್ರಾರ್ಥಿಸಿಕೊಳ್ಳಿ. ನಮ್ಮ ಎಲ್ಲ ಕಷ್ಟವನ್ನು ದೂರು ಮಾಡು ತಾಯಿ ಎಂದು ದೇವಿಯನ್ನು ಮನಸ್ಸಿನಲ್ಲಿಯೇ ಸ್ಮರಿಸಿ. ಗಂಟು ಕಟ್ಟಿದ ಆದ ನಂತರ ಈ ಗಂಟನ್ನು ತೆಗೆದುಕೊಂಡು ಹೋಗಿ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಡಿ. ರಾತ್ರಿ ಪೂರ್ತಿ ಈ ಗಂಟನ್ನು ಲಕ್ಷ್ಮೀ ದೇವಿ ಮುಂದೆಯೇ ಇಡಬೇಕು. ರಾತ್ರಿಯೆಲ್ಲ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಟ್ಟು ಮರುದಿವಸ ಬೆಳಗ್ಗೆ ಈ ಗಂಟನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಮನೆಯ ಟೇಜರಿ ಅಥವಾ ಲಾಕರ್ನಲ್ಲಿ ಇಟ್ಟುಕೊಳ್ಳಿ. ಹೀಗೆ ಮಾಡುವುದರಿಂದ ಯಾವುದೇ ರೀತಿ ತೊಂದರೆ ಹಾಗೂ ಹಣಕಾಸಿನ ಸಮಸ್ಯೆ ಎದುರಾಗುವುದಿಲ್ಲ. ಈ ಪರಿಹಾರವು ಶುಕ್ರವಾರ ದಿವಸದಂದೇ ಮಾಡಬೇಕು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.